ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಕಾಲಾಂಬುದಾಲಿ ಲಲಿತೋರಸಿ ಕೈಟಭಾರೇ ಧಾರಾಧರೆ ಸ್ಫುರತಿ ಯಾ ತಟಿದಂಗನೇವ ಮಾತುಃ ಸಮಸ್ತ ಜಗತಾಂ ಮಹನೀಯ ಮೂರ್ತಿ ಭದ್ರಾಣಿ ಮೇ ದಿಶತು ಭಾರ್ಗವನಂದನಾಯ. ಗಾಢವಾದ ನೀಲವರ್ಣ ಮೇಘಗಳ ಮಧ್ಯದಲ್ಲಿ ಮಿಂಚಿನ ಅಂಗನೆಯಂತೆ ಮಹಾಲಕ್ಷ್ಮಿಯು ನೀಲವರ್ಣದವನಾದ ಶ್ರೀಹರಿಯ ವಕ್ಷಸ್ಥಳದ ಮೇಲೆ ಹೊಳೆಯುತ್ತಿದ್ದಾಳೆ ಮಿಂಚಿನಂತೆ. ಮಧುಕೈಟಭರೆಂಬತಕ್ಕಂಥ ರಾಕ್ಷಸರನ್ನು ಕೊಂದ ನಾರಾಯಣನ ಪ್ರಿಯಪತ್ನಿಯಾದ ಮತ್ತು ಬ್ರಹ್ಮಜ್ಞಾನಿ ಎನಿಸಿದಂಥ ಭೃಗು ಮಹರ್ಷಿಯ ಮಗಳಾಗಿ ಅವತಾರ ಮಾಡಿದ ಆ ಜಗನ್ಮಾತೆ ಭಾರ್ಗವಿಯ ಕಣ್ಣುಗಳು ನಮ್ಮೆಡೆಗೆ ಸ್ವಲ್ಪ ಮಾತ್ರ ಗಮನಿಸಿದರೂ ಸಾಕು, ನಮಗೆ ಎಲ್ಲ ವಿಧವಾದಂಥ ಶುಭವನ್ನ ಸಮೃದ್ಧಿಯನ್ನ ತರುವಂಥದ್ದಾಗಲಿ ಅಂತ ಹೇಳಿ ಗುರುಗಳು ಪ್ರಾರ್ಥನೆ ಮಾಡಿದ್ದಾರೆ. ಪ್ರಾರಂಭ ಮಾಡುವಾಗಲೇ ಕಾಲಾಂಬುದಾಲಿ ಲಲಿತೋರಸಿ ಕೈಟಭಾರೇಹೇ ಅಂತ ಆರಂಭ ಮಾಡಿದ್ದಾರೆ. ಈ ಶ್ಲೋಕದಲ್ಲಿ ಮಹಾಲಕ್ಷ್ಮಿ ಎಲ್ಲಿದ್ದಾಳೆ, ಅವಳ ಆವಾಸ ಸ್ಥಾನ ಯಾವುದು ಅನ್ನುವುದನ್ನು ಹೇಳಿದ್ದಾರೆ. ಶ್ರೀಹರಿಯ ವಕ್ಷಸ್ಥಳದಲ್ಲಿ ಜಗನ್ಮಾತೆ ಸದಾ ವಾಸವಾಗಿರುತ್ತಾಳೆ. ವಾಸ್ತವವಾಗಿ ಮಹಾಲಕ್ಷ್ಮಿಯು ನಾರಾಯಣನ ಪಾದ ಕಮಲದ ಬಳಿ ಕುಳಿತಿರುತ್ತಾಳೆ. ಸದಾಕಾಲ ಆ ಸ್ವಾಮಿಯ ಪಾದ ಸೇವೆಯನ್ನು ಮಾಡುತ್ತಾ ಆ ಪಾದಗಳ ಆಶ್ರಯದಲ್ಲಿಯೇ ಇರ್ತಾಳೆ. ನಾವು ಆ ಭಾವಚಿತ್ರಗಳನ್ನು ನೋಡ್ತೇವೆ. ಆದರೆ ಅದರ ಅಂತರರ್ಥ ಮತ್ತೊಂದು ವಿಶೇಷತೆಯನ್ನು ಹೇಳುತ್ತೆ. ಹೇ ಮನುಷ್ಯ, ನಿನಗೆ ಸರ್ವೈಶ್ವರ್ಯ ಸ್ವರೂಪನಾದ ಶ್ರೀಮನ್ನಾರಾಯಣನ ಸಂಕಲ್ಪ ಮಾತ್ರದಿಂದ ದಯೆಯಿಂದ ಅನುಗ್ರಹಿತವಾಗಿರುವಂಥದ್ದು ಈ ಸಂಪತ್ತು. ನಿನಗೆ ಭಗವಂತನ ಕೃಪೆಯಿಂದ ಲಭಿಸಿದಂಥ ಈ ಸಂಪತ್ತನ್ನು ನೀನು ಧರ್ಮಯುಕ್ತವಾದ ನಿನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಉಪಯೋಗಿಸಿಕೊಂಡು ಉಳಿದ ಸಂಪತ್ತನ್ನು ಸಮಾಜದ ಹಿತಕ್ಕೆ ಬಳಸು, ದೀನ ದುಃಖಿಗಳಿಗೆ ಹಂಚು, ದೇವಸ್ಥಾನಗಳಿಗೆ, ಮಠಮಾನ್ಯಗಳಿಗೆ, ಧರ್ಮಛತ್ರಗಳಿಗೆ, ಯಾಗ ಯಜ್ಞಾದಿ ಕ್ರತುಗಳಿಗೆ ನಿನ್ನ ಸಂಪತ್ತನ್ನು ವಿನಿಯೋಗಿಸು. ಆಗ ಅದು ನಾರಾಯಣನಿಗೆ ಪ್ರಿಯವಾಗತ್ತೆ ಅನ್ನುವ ಕಾರಣದಿಂದ ಜಗನ್ಮಾತೆ ಸ್ವಾಮಿಯ ಪಾದಗಳನ್ನು ಆಶ್ರಯಿಸಿದ್ದಾಳೆ. ಅಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ ಅಂತ. ಅಂದರೆ ಭಗವಂತನಿಂದ ದೊರೆತ ಸಂಪತ್ತು ಮತ್ತು ಭಗವತ್ ಕಾರ್ಯಕ್ಕೆ ನಾವು ವಿನಿಯೋಗ ಮಾಡಬೇಕು ಅಂತ.
ಆದರೆ ನಾರಾಯಣ ಆ ಜಗನ್ಮಾತೆಯನ್ನ ನೀನು ಪಾದದ ಬಳಿ ಇರಬೇಕಾಗಿಲ್ಲ, ನನ್ನ ಹೃದಯದಲ್ಲಿ ಇರಬೇಕಾದವಳು ಅಂತ ಹೇಳಿ ಆ ಜಗನ್ಮಾತೆ ಮಹಾಲಕ್ಷ್ಮಿಯನ್ನ ತನ್ನ ಹೃದಯದಲ್ಲಿ ಇರಿಸಿಕೊಂಡ ಅಂತ. ಹಾಗಾಗಿ ಶ್ರೀ ಅನ್ನುವಂತಹ ಲಕ್ಷ್ಮಿಯನ್ನ ನಾರಾಯಣ ತನ್ನ ಹೃದಯದಲ್ಲಿ ನಿವಾಸ ಮಾಡಿಕೊಂಡವನಾದ ಕಾರಣ ಆತನಿಗೆ ಶ್ರೀ ನಿವಾಸ ಅನ್ನುವ ಅಭಿಧಾನವು ಪ್ರಾಪ್ತವಾಯಿತು ಅಂತ. ಯಾಕೆ ನಾರಾಯಣ ಅಮ್ಮನನ್ನ ಹೃದಯದಲ್ಲೇ ಇರಿಸಿಕೊಂಡ ಅಂತಂದ್ರೆ, ಈ ಹೃದಯ ಅನ್ನುವಂಥದ್ದು ಸಂಕಲ್ಪ ಸ್ಥಾನ, ಮತ್ತೊಬ್ಬರಿಗೆ ಸ್ಪಂದಿಸುವಂಥ ಸ್ಥಾನವೇ ಈ ಹೃದಯ. ಅಷ್ಟು ಮಾತ್ರವಲ್ಲ, ನಮಗೆ ಯಾವುದೇ ಪ್ರೇರಣೆಯಾಗಬೇಕು ಅಂತಂದರೆ ಈ ಹೃದಯದ ಮೂಲಕವೇ ಆಗಬೇಕು. ಯಾರಿಗಾದರೂ ನಾವು ಸಹಾಯ ಮಾಡಬೇಕು, ಮಾತನಾಡಬೇಕು ಅಂತ ಅಂದರೆ ಹೃದಯದಿಂದ ಬರಬೇಕು ಅಂತ, ಅದು ಶುದ್ಧವಾಗಿರುತ್ತೆ. ಮತ್ತೆ ಈ ಹೃದಯದಲ್ಲಿ ಹುಟ್ಟುವಂಥದ್ದು ದಯೆ, ಪ್ರೇಮ, ವಾತ್ಸಲ್ಯ, ಮಮತೆ ಹಾಗೂ ಏನು ಬೇಕಾದರೂ ಮಾಡಬಲ್ಲೆ ಅನ್ನುವ ಧೈರ್ಯ, ಉತ್ಸಾಹ, ಶಕ್ತಿ, ಇದೆಲ್ಲವೂ ಹುಟ್ಟುವಂಥ ಸ್ಥಾನವನ್ನು ಹೃದಯ ಅಂತ ಹೇಳಿ ಕರೀತಾರೆ. ಹಾಗಾಗಿ ಆತ್ಮೀಯರೇ, ನಾರಾಯಣನ ಹೃದಯದಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ ಅನ್ನೋ ಅರ್ಥವೇನು? ನಾರಾಯಣನ ಸಂಕಲ್ಪ ಶಕ್ತಿಯೇ ಲಕ್ಷ್ಮಿ ಅಂತ. ನಾರಾಯಣನಿಗೆ ದಯೆ, ಪ್ರೇಮ, ಉತ್ಸಾಹ, ಸಾಹಸ ಸ್ವರೂಪಗಳಾಗಿ ಮಹಾಲಕ್ಷ್ಮಿ ಹೃದಯದಲ್ಲಿ ಇರ್ತಾಳೆ. ಈಕೆ ನಾರಾಯಣನ ಹೃದಯದಲ್ಲಿ ಇರುವುದರಿಂದಲೇ ನಮ್ಮ ಮೇಲೆ ನಾರಾಯಣ ದಯನ್ನ ತೋರಿ ಉದ್ಧಾರ ಮಾಡ್ತಾ ಇದ್ದಾನೆ, ಹಾಗೆ ದುಷ್ಟರನ್ನ ಸಂಹಾರ ಮಾಡ್ತಾ ಇದ್ದಾನೆ, ಶಿಷ್ಟರಿಗೆ ಸದಾಕಾಲ ರಕ್ಷಣೆಯನ್ನು ಕೊಡುತ್ತಾ ಇದ್ದಾನೆ. ಈ ಕಾರಣದಿಂದ ಜಗನ್ಮಾತೆ ಶ್ರೀಹರಿಯ ಹೃದಯದಲ್ಲಿ ವಾಸವಾಗಿದ್ದಾಳೆ ಅಂತ ನಾವು ವೆಂಕಟೇಶ್ವರ ಪ್ರಪತ್ತಿಯಲ್ಲಿ ಪ್ರಾರ್ಥನೆ ಮಾಡಿದ್ದನ್ನು ಕೇಳ್ತೇವೆ. ಈಶಾನಾಂ ಜಗತೋಸ್ಯ ವೆಂಕಟಪತೆ ವಿಷ್ಣೋಃ ಪರಾಂ ಪ್ರೇಯಸೀಂ ತದ್ವಕ್ಷಸ್ಥಲ ನಿತ್ಯವಾಸರಸಿಕಾಂ ತಕ್ಷಾಂತಿ ಸಂವರ್ಧಿನೀಂ ಅಂತ. ವೆಂಕಟೇಶ್ವರನ ಹೃದಯದಲ್ಲಿ ಸದಾ ವಾಸ ಮಾಡಲು ಬಯಸುವಂಥ ಅವಳು ಶ್ರೀ ಮಹಾಲಕ್ಷ್ಮಿ ಅಂತ. ನೋಡಿ, ಆ ಪರಬ್ರಹ್ಮನಿಗೆ ಮೂರು ಶಕ್ತಿಗಳಿದ್ದಾವೆ: ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಅಂತ. ಮತ್ತು ಇದು ಪ್ರತಿಯೊಬ್ಬ ಮನುಷ್ಯರಲ್ಲೂ ಈ ಮೂರು ಶಕ್ತಿಗಳು ಇರುತ್ತೆ.
ಆ ಪರಬ್ರಹ್ಮವೇ ಬ್ರಹ್ಮನಾಗಿ ಸೃಷ್ಟಿ ಮಾಡುವಾಗ ಜ್ಞಾನಶಕ್ತಿಯಾಗಿ ಸಹಕರಿಸ್ತಾಳೆ ಸೃಷ್ಟಿ ಮಾಡಲಿಕ್ಕೆ ಅಂತ. ಮತ್ತು ಆ ಪರಬ್ರಹ್ಮವೇ ನಾರಾಯಣನಾದಾಗ ಆ ನಾರಾಯಣನಲ್ಲಿ ಸ್ಥಿತಿ ಕಾರ್ಯ ಮಾಡುವಂಥ ಕಾರ್ಯಕ್ಕೆ ಸಹಕಾರ ಕೊಡ್ತಾಳೆ ಕ್ರಿಯಾಶಕ್ತಿ ಸ್ವರೂಪಳಾಗಿ ಅಂತ. ಇನ್ನು ಅದೇ ಪರಬ್ರಹ್ಮ ಪರಮೇಶ್ವರನಾದರೆ ಅವನಿಗೆ ಲಯ ಮಾಡಲಿಕ್ಕೆ ಸಹಕರಿಸ್ತಾಳೆ ಅದೇ ಶ್ರೀದೇವಿ ಇಚ್ಛಾಶಕ್ತಿಯಾಗಿ ಅಂತ. ಹೀಗೆ ಮೂರು ಶಕ್ತಿಗಳ ಸ್ವರೂಪಳಾದ ಅಮ್ಮ ಭಯಂಕರವಾದ ವರ್ಷಾಧಾರೆಗೆ ಸಿದ್ಧವಾದ ದಟ್ಟವಾದ ಗಾಢ ನೀಲವರ್ಣದ ಮೇಘಗಳಂತೆ ಶ್ರೀಹರಿಯ ಅತ್ಯಂತ ಮೃದುವಾದ ಲಾವಣ್ಯವಾದ ವಿಶಾಲವಾದ ವಕ್ಷಸ್ಥಳದ ಮೇಲೆ ಜಗನ್ಮಾತೆ ಇದ್ದಾಳೆ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವ ಭಯಹರಂ ಸರ್ವಲೋಕೈಕನಾಥಂ ಅಂತ ಹೇಳಿ ನಾವು ಸ್ತೋತ್ರ ಮಾಡ್ತೇವೆ. ಅಂತಹ ವಕ್ಷಸ್ಥಳದ ಮೇಲೆ ಅಮ್ಮ ಹೇಗಿದ್ದಾಳೆ ಅಂತಂದ್ರೆ ನೀಲ ಮೇಘಗಳ ಮಧ್ಯೆ ಬಂದು ಮಾಯವಾಗುವ ಮಿಂಚಿನಂತೆ ಇದ್ದಾಳೆ, ಮಿಂಚಿನ ಸ್ತ್ರೀಯಂತೆ ಹೊಳೆಯುತ್ತಿದ್ದಾಳೆ ಅಂತ. ಹಾಗಾಗಿ ಧರಾಧರೇ ಸ್ಫುರತಿಯ ತಟಿದಂಗನೇವ ಅಂತ ವರ್ಣನೆ ಮಾಡಿದ್ದಾರೆ. ಮತ್ತು ಎಂತಹ ನಾರಾಯಣ ಅವನು ಅನ್ನುವುದನ್ನ ಈ ಸ್ತೋತ್ರದಲ್ಲಿ ಗುರುಗಳು ಕೈಟಭಾರೇ ಅಂತ ಹೇಳಿ ಬಳಸಿದ್ದಾರೆ ಪದವನ್ನ. ಅಂದರೆ ಮಧುಕೈಟಭ ಅನ್ನುವ ದುಷ್ಟರನ್ನ ಸಂಹಾರ ಮಾಡಿದವ ಅನ್ನುವ ಲೀಲಾರ್ಥವನ್ನು ಸ್ಮರಣೆ ಮಾಡಿದ್ದಾರೆ. ಆದರೆ ಇದರ ಅಂತರರ್ಥ ಬಹಳ ವಿಶೇಷವಾಗಿದೆ. ಯೋಗನಿದ್ರೆಯಲ್ಲಿರಬಹುದಾದ ನಾರಾಯಣ ಅವನ ಕರಣದ ಮಲವಾಗಿ ಬಂದವರು ಈ ಮಧುಕೈಟಭರು ಅಂತ. ನಾರಾಯಣನ ಮೇಲೆ ಯುದ್ಧಕ್ಕೆ ಸಿದ್ಧರಾಗ್ತಾರೆ. ಎಷ್ಟು ಎಚ್ಚರಪಡಿಸಿದರೂ ಹರಿ ನಿದ್ರೆಯಿಂದ ಏಳಲಿಲ್ಲ. ಯಾರಿದ್ದಾರೆ ಸುತ್ತಲೂ ನೋಡೋಣ ಅಂತಂದ್ರೆ ಚತುರ್ಮುಖ ಬ್ರಹ್ಮ ಆ ನಾರಾಯಣನ ನಾಭಿ ಕಮಲದಲ್ಲಿ ಬಂದಿರಬಹುದಾದ ಕಮಲದ ಮಧ್ಯದಲ್ಲಿ ಕುಳಿತು ವೇದಗಳನ್ನು ಆಮ್ನಾಯ ಮಾಡ್ತಾ ಇದ್ದಾನೆ. ಆಹಾ, ಇವನು ಚೆನ್ನಾಗಿದ್ದಾನೆ ಯುದ್ಧ ಮಾಡಲಿಕ್ಕೆ ಅಂತ ಈ ರಾಕ್ಷಸರು ಚತುರ್ಮುಖನನ್ನ ಯುದ್ಧಕ್ಕೆ ಆಹ್ವಾನ ಕೊಡ್ತಾರೆ. ಆಗ ಬ್ರಹ್ಮ ಹೇಳಿದಪ್ಪ, ನಾನು ದುರ್ಬಲ ಬ್ರಾಹ್ಮಣ, ನನಗೆ ನಿಮ್ಮಲ್ಲಿ ಯುದ್ಧ ಮಾಡುವ ಶಕ್ತಿ ಇಲ್ಲ. ಇದೋ ಇಲ್ಲಿ ಮಲಗಿದ್ದಾನಲ್ಲ ಈತನನ್ನ ಎಚ್ಚರಪಡಿಸ್ತೇನೆ, ಸ್ವಲ್ಪ ತಾಳಿ ಅಂತ ಹೇಳಿ ನಾರಾಯಣನನ್ನ ಎಚ್ಚರಪಡಿಸಲು ಪ್ರಯತ್ನಪಟ್ಟ. ನಾರಾಯಣ ಏಳಲಿಲ್ಲ. ಆಗ ಬ್ರಹ್ಮ ಯೋಚಿಸಿದ, ಈ ಶ್ರೀಹರಿಯನ್ನ ಯೋಗನಿದ್ರಾ ರೂಪದಲ್ಲಿ ಆವರಿಸಿರುವವಳು ಆ ಜಗನ್ಮಾತೆಯೇ ಅಂತ ಹೇಳಿ ಆ ಮಹಾತಾಯಿಯನ್ನ, ಆದಿಶಕ್ತಿಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಬ್ರಹ್ಮದೇವ. ರಾತ್ರಿ ಸೂಕ್ತಕ್ಕೆ ಸಮಾನವಾದ ವೇದಯುಕ್ತವಾದ ಮಂತ್ರಗಳಿಂದ ಆ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾನೆ. ಆಗ ಆ ಆದಿಶಕ್ತಿಯು ತಾಮಸ ರೂಪದಿಂದ ನಾರಾಯಣನನ್ನು ಆವರಿಸಿದ್ದಳು ಯೋಗ ನಿದ್ರೆಯ ರೂಪದಲ್ಲಿ. ಯಾವಾಗ ಬ್ರಹ್ಮನ ಸ್ತುತಿಯಾಯಿತೋ ಅದನ್ನು ಕೇಳಿ ನಾರಾಯಣನ ಯೋಗ ನಿದ್ರೆಯಿಂದ ಹೊರಬಂದಳಂತೆ. ಅಂದರೆ ಅವನ ಎಲ್ಲ ಇಂದ್ರಿಯಗಳಿಂದ ಹೊರಬಂದಳು. ಈಗ ವಾಸುದೇವ ಎಚ್ಚರನಾದ. ಕೊನೆಗೆ ಆತನಿಂದ ಈ ರಾಕ್ಷಸರು ಹತರಾದರು. ಹತರಾಗುವಂತೆ ಮಹಾಲಕ್ಷ್ಮಿ ಮಾಡಿದಳು ಅಂತ. ಇಲ್ಲಿ ಮಧು ಅಂತಂದ್ರೆ ಅಹಂಕಾರ ಅನ್ನುವುದರ ಸಂಕೇತ, ಕೈಟಭ ಅಂತಂದ್ರೆ ಮಮಕಾರ ಅನ್ನುವುದರ ಸಂಕೇತ ಅಂತ. ಈ ಅಹಂಕಾರ ಮಮಕಾರಗಳು ನಾಶವಾಗಬೇಕಾದರೆ ನಾರಾಯಣನ ಹೃದಯದಲ್ಲಿರುವ ಹೇ ಜಗನ್ಮಾತೆ, ನೀನೇ ಆ ಸ್ವಾಮಿಯಿಂದ ನಮ್ಮ ಅಹಂಕಾರ ಮಮಕಾರಗಳನ್ನು ನಾಶ ಮಾಡಿಸಿ ನಮಗೆ ಶುಭವಾದಂತಹ ಬುದ್ಧಿಯನ್ನ, ಶುಭವಾದ ಅನುಗ್ರಹವನ್ನ ಕೊಟ್ಟು ಅನುಗ್ರಹಿಸಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಗುರುಗಳು ಇಲ್ಲಿ ಕೈಟಭಾರಿ ಅಂತ ಹೇಳಿ ಸ್ಮರಣೆ ಮಾಡಿದ್ದಾರೆ. ಇಂತಹ ಸಮಸ್ತ ಜಗತ್ತಿಗೆ ಜನನಿಯಾದಂಥ ಜಗನ್ಮಾತೆ ಮಹಾಲಕ್ಷ್ಮಿಯು ನಮಗೆ ಶುಭವನ್ನ ಕೊಡಲಿ. ಮಾತು ಸಮಸ್ತ ಜಗತಾಂ ಮಹನೀಯ ಮೂರ್ತಿ ಭದ್ರಾಣಿ ಮೇ ದಿಶತು ಭಾರ್ಗವನಂದನಾಯಾಹ. ನೋಡಿ, ಸಮಸ್ತ ಜಗತ್ತಿಗೆ ಮಾತೆಯಾದ ಮಹಾಲಕ್ಷ್ಮಿಯು ಭೃಗು ಮಹರ್ಷಿಗಳ ಮಗಳು ಅನ್ನುವುದನ್ನು ಇಲ್ಲಿ ಸ್ಮರಣೆ ಮಾಡಿದ್ದಾರೆ ಗುರುಗಳು. ಬ್ರಹ್ಮದೇವನ ಮಾನಸ ಪುತ್ರರಲ್ಲಿ ಮರೀಚಿ, ಅತ್ರಿ, ಅಂಗಿರಸ, ಪುಲಸ್ತ್ಯ, ಪುಲಹ, ಕ್ರತು, ಭೃಗು, ಪ್ರಚೇತಸ, ನಾರದರು, ವಸಿಷ್ಠರು ಇವರೆಲ್ಲ ಬ್ರಹ್ಮನ ಮಾನಸ ಸೃಷ್ಟಿಯಿಂದ ಬಂದವರು ಮತ್ತು ಇವರೆಲ್ಲರೂ ಸಹ ಬ್ರಹ್ಮಜ್ಞಾನಿಗಳೇ ಆಗಿದ್ದಾರೆ. ಇಂತಹ ಬ್ರಹ್ಮಜ್ಞರಾದಂಥ ಭೃಗು ಮಹರ್ಷಿಗಳು ತಪಸ್ಸನ್ನ ಮಾಡಿ ಆ ಜಗನ್ಮಾತೆಯು ಪ್ರತ್ಯಕ್ಷಳಾದಾಗ, ಅಮ್ಮ ನೀನೇ ನನಗೆ ಮಗಳಾಗಿ ಬರಬೇಕಮ್ಮ ಅಂತ ಪ್ರಾರ್ಥನೆ ಮಾಡ್ತಾರೆ. ಆ ಪ್ರಾರ್ಥನೆಗೆ ಒಲಿದಂಥ ಆದಿ ಪರಾಶಕ್ತಿಯು ಭೃಗು ಸಂಜಾತೆಯಾಗಿ ಭಾರ್ಗವಿ ಎಂಬ ಹೆಸರಿನಿಂದ ಅವತಾರ ಮಾಡಿ ಬರ್ತಾಳೆ.
ಉಪನಿಷತ್ತಿನಲ್ಲಿ ಒಂದು ಕಡೆ ಏಷಾ ಭಾರ್ಗವಿ ವಿದ್ಯಾ ಅಂತಿದೆ. ವಾರುಣಿ ವಿದ್ಯಾ ಅನ್ನುವುದನ್ನು ನಾವು ಸ್ಮರಣೆ ಮಾಡಬಹುದು. ಇದೆಲ್ಲವೂ ಸಹ ಬ್ರಹ್ಮವಿದ್ಯೆಯನ್ನೇ ಹೇಳ್ತಾ ಇದ್ದೆ. ಅಂದರೆ ಆಕೆ ಬ್ರಹ್ಮವಿದ್ಯಾ ಸ್ವರೂಪಿಣಿ. ಈ ಬ್ರಹ್ಮಜ್ಞನಾದಂಥ ಭೃಗು ಮಹರ್ಷಿಯೂ ಸಹ ಪರಬ್ರಹ್ಮನಲ್ಲಿ ಸದಾ ನಿಷ್ಠನಾಗಿರತಕ್ಕಂಥ ಅವನಾದ್ದರಿಂದ ಅವನ ಪ್ರಾರ್ಥನೆಯನ್ನು ಕೇಳಿ ಭಾರ್ಗವನಂದನಾಯಾಹ, ಭಾರ್ಗವಿ ಎನ್ನುವ ಹೆಸರಿನಿಂದ ಬಂದಂತಹ ಆ ಜಗನ್ಮಾತೆ ನಮಗೆ ಎಲ್ಲ ವಿಧವಾದ ಶುಭವನ್ನು, ಆನಂದವನ್ನು ಕೊಟ್ಟು ಅನುಗ್ರಹಿಸಲಿ ಅಂತ ಹೇಳಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಲಕ್ಷ್ಮೀನಾರಾಯಣರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.